ನಮ್ಮ ನಾಡಿನ ಕನ್ನಡ ನಾಡಿನ ದಾಸೋಹದ ಮಠದ ಪರಮ ಪೂಜ್ಯರೊಂದು ಮಾತನ್ನು ಹೇಳ್ತಾರೆ ನನ್ನ ಮಠಕ್ಕೆ ಒಬ್ಬಿಬ್ಬರಲ್ಲ ಸಾವಿರ ಸಾವಿರ ಭಕ್ತರು ಬರಲಿ ಅವರಿಗೆ ಅನ್ನ ಆಶ್ರಯ ಎಲ್ಲವನ್ನ ನೀಡ್ತೇನೆ ಅಂತ ಹೇಳಿರುವಂಥ ಮಹಾಮಠ ಸಿದ್ಧಗಂಗೆ ಮಹಾಮಠ ಅಂತ ಹೇಳೋದಕ್ಕೆ ನನಗೆ ತುಂಬ ಅಭಿಮಾನ ಗೌರವ ಆಗ್ತದೆ ಸಿದ್ಧಗಂಗೆ ಶಿವಕುಮಾರ ಮಹಾಸ್ವಾಮೀಜಿಯವರ ಘನವಾದ ಆಶೀರ್ವಾದ ನಮ್ಮ ಬಾಳ ಬೆಳಗು ಆ ಮುನ್ನೋಟದಲ್ಲಿಯೇ ನಮ್ಮನ್ನ ನಿರಂತರವಾಗಿ ಆಶೀರ್ವದಿಸ್ತಾ ಇರುವಂತಹ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ನಮ್ಮ ಸಮಾರಂಭದ ಸಾನ್ನಿಧ್ಯ ದಯಪಾಲಿಸಿದ್ದಾರೆ ನಮ್ಮನ್ನ ಹರಸಿ ನಿರಂತರವಾಗಿ ಮುನ್ನಡೆಸ್ತಾ ಇದ್ದಾರೆ ಪರಮ ಪೂಜ್ಯರು ತಮ್ಮ ಶ್ರೀನುಡಿಗಳ ಆಶೀರ್ವಚನವನ್ನು ದಯಪಾಲಿಸಬೇಕು ಹಾಗೆ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ ಸದ್ದು ಗದ್ದಲ ವಿರದ ಸಾಧನೆ ಇಲ್ಲಿ ಗದ್ದುಗೆ ಏರಿದೆ ಎಲ್ಲರೂ ನನ್ನವರೆನ್ನುವ ಭಾವ ಆ ಕೃತಿಗಳು ಮೈದಾಳಿ ನಿಂತಿದೆ ಅಂತಹ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಜೋರು ಚಪ್ಪಾಳೆ ತಟ್ಟಿ ಸ್ವಾಗತಿಸೋಣ ಬಸವನ ನಾಮವಂ ನೆವತಂ ಬಸವೇಶ್ವನ ಕೀರ್ತನ ಗಳಂಪ ಸರಿಸಿ ಪಾಡತಂ ಬಸವನುಜ್ವಲ ಮೂರ್ತಿಯ ಜಾಲಿಸುತ್ತ ಸಿವನರಂಗೆ ಜನ್ಮತಿಯುಂಟೆ ಜಡಸ್ಥಿತಿಯುಂಟೆ ಪಾತಕ ಪ್ರಸಾರ ಬದು ಉಂಟೆ ಧಾತ್ರಿಯೋಣ ಬಸವಾದಿ ಶರಣರ್ಷಣೆಯನ್ನ ಸ್ಮರಣಿಕೊಡುತ್ತ ಎಲ್ಲ ಪೂಜ್ಯ ಸಮರ್ಪಿಸಿ ಇವತ್ತು ಈ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿರುವ ನಮ್ಮ ಘರತೆ ಮುಖ್ಯಮಂತ್ರಿಗಳು ಅತಿ ಹೆಚ್ಚು ಕರ್ನಾಟಕದ ಬಜೆಟ್ ಅನ್ನು ಮಂಡಿಸಿದ ಖ್ಯಾತಿಗೆ ಪಾತ್ರ ಆಗ್ತಾ ಇರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ ಎಂ ಬಿ ಪಾಟೀಲ್ರವರೇ ಶರಣ್ ಪಾಟೀಲ್ರವರೇ ಪಾಟೀಲ್ರವರೇ ಎಲ್ಲ ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ ಆತ್ಮೀಯರೇ ತಾಯಿಂದಿರೇ ಮಕ್ಕಳೇ ಇಂದು ನಾವೆಲ್ಲರೂ ಕೂಡ ಒಂದು ತಿಂಗಳಿಂದ ನಡೆದು ಬಂದಂತಹ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಅವರು ಈ ಸಂಸ್ಕೃತಿಗೆ ಅಥವಾ ಬಸವಣ್ಣನ ವಿಚಾರಗಳಿಗೆ ಪ್ರಾರಂಭವಿದೆಯೇ ಹೊರತು ಅದಕ್ಕೆ ಸಮಾರಂಭ ಸಮಾರೋಪ ಅನ್ನುವಂಥದ್ದಿಲ್ಲ ಆದರೆ ಅದಕ್ಕೊಂದು ಒಂದು ತಿಂಗಳ ಕಾರ್ಯಕ್ರಮದಕ್ಕೆ ಮಾತ್ರ ಸಮಾರೋಪ ಅನ್ನುವ ಭಾವನೆಯನ್ನು ಇಟ್ಟುಕೊಂಡು ಇವತ್ತು ನಾವೆಲ್ಲರೂ ಒಟ್ಟಾಗಿ ಸೇರಿ ಇವತ್ತು ಬಸವ ಸಂಸ್ಕೃತಿ ಅಭಿಯಾನದ ಸಮರ್ಪ ಸಮಾರಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂತಹ ಅವರು ನಾವೆಲ್ಲ ಭಾಗ್ಯವಂತರು ಪುಣ್ಯವಂತರು ಸುಕೃತಿಗಳು ಯಾಕೆ ಅಂತಂದರೆ ನಾವು ಕರ್ನಾಟಕದಲ್ಲಿ ಜನ್ಮ ಪಡ್ಕೊಂಡಿದ್ದೀವಲ್ಲ ಬಸವಣ್ಣನವರ ಜನ್ಮ ಭೂಮಿಯಲ್ಲಿ ನಾವು ಜನ್ಮ ಪಡ್ಕೊಂಡಿದ್ದೀವಿ ಅನ್ನೋದೇ ನಮ್ಮ ಹೆಗ್ಗಳಿಕೆ ಅಂತ ಹೇಳಬೇಕಾಗಿರುವಂಥದ್ದು ಹಾಗೆ ಇವತ್ತೇನಾದರೂ ಕರ್ನಾಟಕದ ಒಂದು ಮಹತ್ವ ಜಗತ್ತಿನಲ್ಲಿದೆ ಅಂತಂದರೆ ಅದು ಬಸವಣ್ಣನಿಂದ ನಮಗೆ ಜಗತ್ತಿಗೆ ಒಂದು ಖ್ಯಾತಿಯನ್ನು ಕೊಡುವಂಥ ಕೆಲಸ ಆಗ್ತಾ ಇರುವಂತಹದ್ದು ಇವತ್ತು ಬಸವಣ್ಣನವರ ತತ್ವಗಳು ವಿಚಾರಗಳು ಪ್ರತಿಯೊಬ್ಬರಿಗೂ ಬೇಕಾಗಿರುವಂತಹದ್ದು ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರುವ ದೇಶ ಭಾಷೆ ಜಾತಿ ಜನಾಂಗ ಪ್ರಶ್ನೆಯೇ ಇಲ್ಲ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಉತ್ತಮ ಜೀವನವನ್ನು ಸಾಗಿಸೋದಕ್ಕೆ ಬೇಕಾದಂತಹ ಮಾನವೀಯ ಸಂವಿಧಾನವನ್ನು ಕೊಟ್ಟಂತಹ ಅವರು ಹನ್ನನೇ ಶತಮಾನದ ಬಸವಣ್ಣನವರು ಅಂತ ನಾವೆಲ್ಲ ಹೆಮ್ಮೆಯಿಂದ ಅಭಿಮಾನದಿಂದ ಎಳೆಬೇಕಾಗಿರುವಂತಹದ್ದು ಬಸವಣ್ಣನವರ ದೃಷ್ಟಿ ಎಷ್ಟು ವಿಶಾಲವಾಗಿತ್ತು ಅಂತಂದ್ರೆ ಬಸವಬಾರಯ್ಯ ಮರ್ತ್ಯ ಮರ್ತ್ಯಲೋಕದೊಳಗೆ ಭಕ್ತರುಂಟಿ ಹೇಳಯ್ಯ ಮತ್ತಾರು ಇಲ್ಲಯ್ಯ ಮತ್ತಾರು ಇಲ್ಲಯ್ಯ ನಾನೊಬ್ಬನೇ ಭಕ್ತ ಮಿಕ್ಕಿನ ಜನ ಲಿಂಗ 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 ನೀನೇ ಅಯ್ಯ ಕೂಡಲ್ಲ ಸಂಗಮ ದೇವ ಅನ್ನುವ ವಿಶಾಲ ದೃಷ್ಟಿಯನ್ನು ನೋಡಿದಾಗ ಬಸವಣ್ಣವರ ಹೃದಯ ಎಂತ ವಿಶಾಲವಾಗಿತ್ತು ಅಂದ್ರೆ ಎಲ್ಲರನ್ನೂ ಒಲಗೊಳ್ಳುವಂತಹ ಎಲ್ಲರನ್ನೂ ಪ್ರೀತಿಸುವಂತಹ ಒಂದು ಹೃದಯ ಅಂದ್ರೆ ಅದು ಬಸವಣ್ಣನವರು ಮಾತ್ರ ಅಂತೇಳಿ ಕಾಣಬೇಕಾಗಿರುವಂಥದ್ದು ಈಗಾಗಲೇ ಅವರ ವಿಚಾರಗಳನ್ನು ಕುರಿತು ಅನೇಕರು ಇಲ್ಲಿ ಮಾತನಾಡ್ತಾ ಇರುವಂತಹ ಅವರು ಮಹಾತ್ಮ ಗಾಂಧೀಜಿಯವರೊಂದು ಮಾತನ್ನು ಹೇಳ್ತಾರೆ ಅಹ್ ಬಸವಣ್ಣನವರು ಕೊಟ್ಟಂತಹ ವಿಚಾರಗಳು ಅವರ ತತ್ವಗಳು ಅವರು ಬೋಧಿಸಿ ಆಚರಿಸಿದಂಥ ವಿಚಾರಗಳನ್ನು ಎಲ್ಲವನ್ನೂ ನನ್ನ ಕೈಲಿ ಪಾಲನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಆದರೆ ಕೆಲವು ವಿಚಾರಗಳನ್ನು ಮಾತ್ರ ನಾನು ಪಾಲನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಎನ್ನುವಂತಹ ಮಾತನ್ನು ನಮ್ಮ ಮಹಾತ್ಮ ಗಾಂಧೀಜಿಯವರ ಹೇಳಿರುವಂತಹ ಮಾತು ನೋಡಿದ್ರೆ ಬಸವಣ್ಣನವರು ಕೊಟ್ಟಿರುವಂತಹ ವಿಚಾರಗಳು ಎಷ್ಟು ದೊಡ್ಡದಾಗಿದ್ದಾವೆ ವಿಶಾಲವಾಗಿದ್ದಾವೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕಾಗಿರುವಂತಹದ್ದು ಇವತ್ತು ಈಗಾಗಲೇ ಬೋಧಿಸಿದಾಗೆ ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ನಮ್ಮ ಕುಲದ ಸಂಗನ ಶರಣರೇ ಕುಲಜನು ಯಾರು ನಿಜವಾದಂತಹ ಶ್ರೇಷ್ಠ ವ್ಯಕ್ತಿ ಹುಟ್ಟಿನಿಂದ ಯಾರೂ ಶ್ರೇಷ್ಠರಲ್ಲ ಎಲ್ಲರೂ ಸಮಾನವೇ ಆಗಿರುವಂತಹವರು ಆದರೆ ಆಚರಣೆಯ ಮೂಲಕ ಎಲ್ಲರಿಗೂ ಕೂಡ ಕಲ್ಯಾಣವನ್ನು ಬಯಸುವಂತಹದ್ದು ಎಲ್ಲರ ಹಿತವನ್ನು ಬಯಸುವಂತಹದ್ದು ಎಲ್ಲರಿಗೂ ಒಳಿತನೇ ಬಯಸುವಂತಹ ವ್ಯಕ್ತಿ ಯಾರಿರ್ತಾನೋ ಅವನು ನಿಜವಾದಂತಹ ಕುಲಿಜ ಅನ್ನುವಂತಹ ಮಾತನ್ನ ಬಸವಣ್ಣವರು ಸ್ಪಷ್ಟವಾಗಿ ತಿಳಿಸಿರುವಂತಹ ಅವರು ಅಂತಹ ವಿಚಾರಗಳು ಇವತ್ತಿಗೂ ಬೇಕು ಮುಂದಿಗೂ ಬೇಕು ಎಂದೆಂದಿಗೂ ಬೇಕಾಗಿರುವಂತಹದ್ದು ಈ ಒಂದು ಅಭಿಯಾನ ಒಂದು ತಿಂಗಳು ನಡೆದುಕೊಂಡು ಬಂದಿದೆ ಬಹುಶಃ ಇದೆಲ್ಲ ಅಭಿಯಾನ ನಡೆಯಬೇಕಾದಷ್ಟು ಸುಲಭ ಅಲ್ಲ ಇಲ್ಲಿ ಕುಳಿತಿರುವಂತಹ ಅನೇಕ ಪೂಜ್ಯರುಗಳು ಕೂಡ ಎಷ್ಟು ಶ್ರಮ ಪಟ್ಟಿದ್ದಾರೆ ಅವರಿಗೆ ಗೊತ್ತಿರುವಂತಹದ್ದು ಬಂಜೆ ಬೇನೆ ಅರಿಯಳು ಮೊಲದಾಗಿ ಮುದ್ದು ಬಲ್ಲಳೆ ನೊಂದವರ ನೋವ ನೊಯ್ಯವರೇ ಬಲ್ಲವರು ಅನ್ನುವ ಹಾಗೆ ಅವರು ಕಷ್ಟಪಟ್ಟಿರುವಂಥದ್ದು ಅವರಿಗೆ ಗೊತ್ತು ಒಂದು ತಿಂಗಳ ಪರಿಹಂತರವಾಗಿ ಹಗಲು ಇರುಳು ಅನ್ನದೆ ವಾರವೆಂದರೆಯೇ ದಿನವೆಂದರೆ ಏನೆಂದರಿ ಏನಯ್ಯ ಇರುಳೆಂದರೆಯೇ ಹಗಲೆಂದರೆ ಏನೆಂದರೆ ಏನಯ್ಯ ನಿಮ್ಮ ಪೂಜಿಸಿ ಎನ್ನುವ ಮರದೆ ಕೂಡಲ್ಲ ಸಂಗಮ ದೇವ ಹಾಗೆ ಎಲ್ಲ ಪೂಜ್ಯರುಗಳು ಕೂಡ ಬೀದರ್ನಲ್ಲಿ ನಡೆದು ಚಾಮರಾಜನಗರದವರೆಗೆ ಹಳ್ಳಿ ಹಳ್ಳಿ ನಮ್ಮ ನಮ್ಮೆಲ್ಲ ಜಿಲ್ಲೆಗಳಿಗೆ ಸಂಚರಿಸುವುದರ ಮುಖಾಂತರವಾಗಿ ಬಸವಣ್ಣನವರ ಬೆಳಕನ್ನು ಎಲ್ಲ ಕಡೆಗೆ ಪಸರಿಸುವಂಥ ಕೆಲಸವನ್ನ ಮತ್ತಷ್ಟು ಈ ಅಭಿಯಾನ ತುಂಬಿರುವಂತಹದ್ದು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಬಸವ ಬೆಳಕಿನಲ್ಲಿ ನಾವೆಲ್ಲ ಬದುಕುವಂಥದ್ದೇ ನಮಗೆ ಮುಖ್ಯ ಆಗಿರುವಂಥದ್ದು ಇವತ್ತು ಬೆಳಕಿದೆ ಆ ಬೆಳಕಿನಲ್ಲಿ ಬದುಕುವ ಜೀವನ ನಮ್ಮದಾಗಬೇಕಾಗಿರುವಂತಹದ್ದು ಎಲ್ಲ ಬಲ್ಲಿದನೆಯ ಕಲ್ಯಾಣ ಬಸವಯ್ಯ ಚಲ್ಲಿದನ ತಂದು ಶಿವಬೆಳಗ ನಡೊಳಗೆ ಸಲ್ಲೆತ್ತಿ ಜನರು ಹಾಡುವರು ಅನ್ನುವ ಹಾಗೆ ಆ ಬಸವ ಬೆಳಕು ಎಲ್ಲ ಕಡೆ ಇರಬೇಕಾಗಿರುವಂತಹದ್ದು ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಬದುಕಿನಲ್ಲಿ ಇರಬೇಕು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿರೋದಕ್ಕೆ ಅತ್ಯಂತ ಸಂತೋಷ ಆನಂದ ಉಂಟಾಗಿದೆ ಎನ್ನುವ ಮಾತನ್ನು ಹೇಳ್ತಾ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಬಹುಶಃ ಒಬ್ಬ ಮುಖ್ಯಮಂತ್ರಿಗಳಾಗಿ ಅವರು ಬಜೆಟ್ ಮಂಡ್ಯದ ಜೊತೆಗೆ ಒಬ್ಬ ಉತ್ತಮ ಅರ್ಥಶಾಸ್ತ್ರಜ್ಞರು ಅವ್ರ ಅವರು ಕಾನೂನು ಓದಿರೋದವರು ಓದಿರೋದು ಕಾನೂನು ಮಾಡಿರೋದಲ್ಲ ಅರ್ಥಶಾಸ್ತ್ರ ಕೆಲಸ ಜಾಸ್ತಿ ಮಾಡ್ತಾ ಇದ್ದಾರೆ ಕಾನೂನು ಬಿಟ್ಟೇ ಬಿಟ್ಟವ್ರು ಅವರು ಹೆಚ್ಚಿನದಾಗಿ ಆದರೆ ಒಬ್ಬ ಅರ್ಥಶಾಸ್ತ್ರಜ್ಞದ ವಿಶೇಷತೆ ಗುಣಗಳನ್ನು ಇಟ್ಟುಕೊಂಡು ಆ ಜನಸಾಮಾನ್ಯರ ನಾಡಿ ಮಿಡಿತವನ್ನು ಅರಿತು ಬಡವರು ಹೇಗಿದ್ದಾರೆ ಕಷ್ಟದಲ್ಲಿ ಯಾರಿದ್ದಾರೆ ಆ ಕಷ್ಟವನ್ನು ಪರಿಹರಿಸುವಂತಹ ಒಂದು ವಿಶೇಷವಾದ ಕಾಳಜಿಯನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡ್ತಾ ಇರುವಂತಹ ಅವರು ಅದು ಒಬ್ಬ ನಾಯಕನಲ್ಲಿ ಇರಬೇಕಾಗಿರುವಂಥ ಅತ್ಯಂತ ಮುಖ್ಯವಾದಂತಹ ಗುಣ ಅಂತಹ ಮುಖ್ಯಮಂತ್ರಿಗಳಾಗಿರುವಂತಹ ಹನುಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅವರ ಮಾತುಗಳಿಗೆ ನೀವೆಲ್ಲರೂ ಕಿವಿಯಾಗಿ ಎನ್ನುವ ಮಾತನ್ನು ಹೇಳ್ತಾ ಎಲ್ಲರಿಗೂ ಕೂಡ ಬಸವಾದಿ ಪರಮತರ ಕೃಪೆಯಲ್ಲಿ ಅಂತ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ತಮ್ಮ ಅನಾರೋಗ್ಯ ಇದ್ರೂ ಕೂಡ ಅದು ಮುಖ್ಯ ಅಲ್ಲ ನನಗೆ ಬಸವ ಸಂಸ್ಕೃತಿ ಸೇವೆನೇ ಮುಖ್ಯ ಅಂತ ಹೇಳಿ ತುಂಬಾ ಪ್ರೀತಿಯಿಂದ ಬಂದಿದ್ದಾರೆ ಪರಮ ಪೂಜ್ಯರು ಭಕ್ತಿಯಿಂದ ಶರಣು ಶರಣಾರ್ಥಿಗಳನ್ನ ಹೇಳಿ ಅವ್ರಿಗೆ ಅಭಿನಂದನೆಯನ್ನ ವಂದನೆಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ